ಇಲ್ಲಿ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಏನು ಕರಿತಾ ಇದ್ದೀನಿ ಅಂತ ಹೇಳಿದ್ರೆ, ನನ್ನ ತಂಗಿ ಅವಳು ಅವಿದ್ಯಾವಂತ, ಹೆಚ್ಚಿನ ವಿದ್ಯಾಭ್ಯಾಸ ಇದು ಇಲ್ಲ. ಇಲ್ಲಿ ಕಡೂರಿನಲ್ಲಿ ವಾಸ್ತವ್ಯವನ್ನು ತುಂಬ ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ. ಸುಮಾರು ನೂರಾರು ಜನ ಇವರ ತೋಟದಲ್ಲಿ ಹಾಲಪ್ಪ ಮತ್ತು ತಮ್ಮಯ್ಯ ತಮ್ಮಯ್ಯ ಹಾಗೂ ರಾಜು
ರಾಜು ರಾಜು ರಾಜು ರಾಜು ತಮ್ಮಯ್ಯ ತಮ್ಮಯ್ಯ
ರಾಜು ತಮ್ಮಯ್ಯ, ಹಾಲಪ್ಪ ಮರುಳಯ್ಯ ಇವರ ನೇತೃತ್ವದಲ್ಲಿ ಐದು ಜೆ ಸಿ ಬಿ, ಒಂದು ಟ್ರ್ಯಾಕ್ಟ್ರು, ನೂರಾರು ಜನರು ಅಲ್ಲಿ ದಾಂಧಲೆಗಳನ್ನ ಮಾಡ್ತಾಯಿದ್ರು.
ಸುಮುಖ
ಇವರಿಗೆ ರಕ್ಷಣೆ ಕೊಡಲಿಕ್ಕೆ ಯಾರು ಇಲ್ಲಿ ಇರಲಿಲ್ಲ ಮತ್ತು ಆ ಸಂದರ್ಭದಲ್ಲಿ ಇವರಿಗೆ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ. ಮತ್ತು ಅವ್ರು ಯಾರೋ ಒಂದಿಷ್ಟು ಜನ ಅವರಿಗೆ ಇವರನ್ನ ತಡೆದು, ನಿಮಗೆ ಜೀವಕ್ಕೆ ಅಪಾಯ ಇದೆ, ನೀವು ಸುಮ್ಮನೆ ಹೋಗಿ ಅಂತ ಇದು ಹೇಳಿದ್ರು. ಅವರು ಎದುರ್ಕೊಂಡು ನಂತರ ಉಡುಪಿ ಜಿಲ್ಲೆಯಲ್ಲಿರುವ ನನಗೆ ಫೋನ್ ಮಾಡಿದರು. ಬೀರೂರು ಹೋಬಳಿ, ಬೀರೂರು ಗ್ರಾಮ, ಬೀರೂರು ಕಾವಲು ಮತ್ತು ಉಳ್ಳಿ ನಗರದಲ್ಲಿ ಇರುವಂತಹ ಸ್ಥಳ, ಸರ್ವೆ ನಂಬರು ಐದು ಬಾರ್ ಒಂದು, ಐದು ಬಾರ್ ಎರಡು, ಐದು ಬಾರ್ ಮೂರು, ಐದು ಬಾರ್ ಐದು, ಐದು ಬಾರ್ ಹದಿನೈದು,
ಐದು ಬಾರ್ ಒಂದು, ಐದು ಬಾರ್ ಎರಡು, ಮೂರು ಬಿ ಒಂದು, ಹದಿನೈದು ಹದಿನೈದು ಬಾರ್ ಮೂರು, ಬಾರ್ ಮೂರು, ಹದಿಮೂರು ಹದಿನೈದು ಪಿ ಐದು.
ಹದಿನೈದು ಐದು ಬಾರ್ ಮೂರು, ಹದಿನೈದು ಬಾರ್ ಮೂರು ಇಂಥ ಸ್ಥಳಗಳು ಕಳೆದ ಐವತ್ತು ವರ್ಷದಿಂದ ಇವರ ಸ್ವಾಧೀನದಲ್ಲಿ ಇದಿದೆ. ಈ ಹಾಲಪ್ಪ ಎನ್ನುವ ವ್ಯಕ್ತಿ ಈ ಹಿಂದೆ ಇವರ ಮಾವ, ಅವರು ಈಗ ಮೃತಪಟ್ಟಿದ್ದಾರೆ, ಅವರ ಮನೆಯಲ್ಲಿ ಕೆಲಸಕ್ಕಿದ್ದಿದ್ರು. ಅವರು ಯಾವ ಥರ ಬೇನಾಮಿ ದಾಖಲೆಯನ್ನು ಸೃಷ್ಟಿ ಮಾಡ್ಕೊಂಡಿದ್ರು ಗೊತ್ತಿಲ್ಲ.
ಯಾರ ಸ್ವಾಧೀನದಲ್ಲಿದೆ ಅಂದ್ರೆ ಐವತ್ತು ವರ್ಷ.
ಇವ್ರ ಸ್ವಾಧೀನ ಇರುವಂಥದ್ದು ಐವತ್ತು ವರ್ಷದಿಂದ.
ನಮ್ಮ ಸ್ವಾಮಿ ಅನಿಲ್ ಕುಮಾರ್ ಎಂಬ ಸುಖಲತಾ ಹ್ಞೂ
ಸುಖಲತಾ ಅನಿಲ್ ಸುಖಲತಾ ಸುಖಲತಾ ಇವರ ಅನಿಲ್ ಕುಮಾರ್ ಇವರ ಸ್ವಾಧೀನದಲ್ಲಿ ಇರುವಂಥದ್ದು.
ಬಾವರವರು
ಅವ್ರ ಭಾವ. ಇವರು ಕ ಇವರ ಮನೆಯಲ್ಲಿ ಮೊದಲು ಇವರ ತಂದೆ ಇರುವಾಗ ಅವ್ರ ಮನೆಯಲ್ಲಿ ಕೆಲಸಕ್ಕಿದ್ದಿದ್ರು ಹಾಲಪ್ಪ ಅನ್ನುವರು. ಅವರು ಅವ್ರು ತೀರ್ಕೊಂಡ ನಂತರ ಏನೇನು ದಾಖಲೆ ಇವ್ರ
ಯಾರ ತಂದೆ ಯಾರ ತಂದೆ ಇದ್ದಾಗ ಇವ್ರ ತಂದೆ.
ನಮ್ಮ ತಂದೆ.
ತಂದೆ ಇರುವಾಗ ಆವಾಗ ಅವರು ದಾಖಲೆಗಳನ್ನು ಏನು ಸೃಷ್ಟಿ ಮಾಡ್ಕೊಂಡಿದ್ದಾರೋ ನಾವು ಇವರಿಗೂ ಯಾರಿಗೂ ಗೊತ್ತಿರಲಿಲ್ಲ. ಮೊನ್ನೆ ಏಕೆ ಇವರಿಗೆ ಹದಿನೈದು ವರ್ಷದಿಂದ ಬೆದರಿಕೆಯನ್ನು ಹಾಕ್ತಿದ್ರು. ಇವರು ಹೇಳಲಿಲ್ಲ, ಹೆದರ್ಕೊಂಡು ಹೇಳಲಿಲ್ಲ, ಬೆದರಿಕೆಯನ್ನು ಹಾಕ್ತಾ ಇದ್ರು. ಆ ಜಾಗ ಮಾರಾಟ ಮಾಡೋಣ ಮಾರಾಟ ಮಾಡೋಣ, ನಿಮ್ಗೇನಾದ್ರೂ ಬೇರೆ ಕಡೆ ನಾನು ಒಂದು ಇದನ್ನ ಕಟ್ಸಿ ಕೊಡ್ತೀನಿ, ಯಾಕೆ ಹೇಳ್ತಾರೆ ಅಂತ ಗೊತ್ತಿರಲಿಲ್ಲ ಇವರಿಗೆ. ಆಗ ಆ ಥರ ಬೆದರಿಕೆಯನ್ನು ಹಾಕ್ತಾ ಇದ್ರು. ಮೊನ್ನೆ ಈ ತರ ಏಕೆ ಏಕೆ ಇದಾದಾಗ ನೀವು ಯಾಕೆ ಇದು ಮಾಡ್ತೀರ ಅಂದ್ಬಿಟ್ಟು ಒನ್ ಒನ್ ಟೂ ಅವ್ರು ಇದು ಕೇಳಿದಾಗ ನಮ್ಮ ಸ್ವ ನಮ್ಮ ಜಾಗ ನಮಗೆ ದಾಖಲೆ ಉಂಟು ಅಂತ ಹೇಳ್ಬಿಟ್ಟು ಇವರು ಇದನ್ನೆಲ್ಲ ಇದು ಮಾಡಿಬಿಟ್ಟು ಸಾಧಾರಣ ಈ ಒಂದು ಜಾಗನ ಅರುವತ್ತು ಕೋಟಿಗೆ ಸೇಲ್ ಮಾಡಿದಾರಂತೆ. ಕಾಣದ ಒಂದು ಶಕ್ತಿಯ ಕೈವಾಡ ಇದೆ, ಆ ಕಾಣದ ಶಕ್ತಿ ಯಾರನ್ನು ಗೊತ್ತಿಲ್ಲ. ಹಾಗಾಗಿ ನಾವು ಮಾಧ್ಯಮಗಳ ಮೂಲಕ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಇಲಾಖೆ, ಅರಣ್ಯ ಇಲಾಖೆಯವರು ಬಂದಿದ್ದಾರೆ. ಈಗ ಅರಣ್ಯ ಇಲಾಖೆ ಅರಣ್ಯ ಇಲಾಖೆ ಅರಣ್ಯದ ಮರಗಳನ್ನು, ಗಂಧದ ಮರ, ಬೇರೆ ಬೇರೆ ಮರಗಳನ್ನೆಲ್ಲ ಕಡಿದಾರೆ, ಅದರಲ್ಲಿ ಇರುವುದೆಲ್ಲ ನಾಶ ಮಾಡಿದ್ರು. ಅವರು ಸ್ಥಳಕ್ಕೆ ಬಂದಿದ್ದಾರೆ. ಅರಣ್ಯ ಇಲಾಖೆಯವರು, ಪೊಲೀಸ್ ಇಲಾಖೆಯವರು, ಮುಖ್ಯವಾಗಿ ಗೃಹ ಮಂತ್ರಿಗಳು ಈ ಬಗ್ಗೆ ಗಮನ ಹರಿಸಬೇಕು. ಪೊಲೀಸರು ಇಲ್ಲಿವರೆಗೆ ಯಾರ ಬಗ್ಗೆ ಆಕ್ಷನ್ ತಗೊಳ್ಳಿಲ್ಲ. ಆದ್ರೂ ನೂರ ಹನ್ನೆರಡರ ಸಕಾಲಿಕ ನೆರವನ್ನ ನಾವು ಖಂಡಿತವಾಗಿ ನಾವು ಅವರನ್ನ ಜ್ಞಾಪಿಸ್ಕೊಳ್ಬೇಕು. ಯಾಕಂತ ಹೇಳಿದ್ರೆ, ನಾನು ಉಡುಪಿ ಜಿಲ್ಲೆಯಿಂದ ಫೋನ್ ಮಾಡಿದಾಗ ಕೂಡಲೇ ಬಂದು ಸ್ಪಂದಿಸಿ, ಮತ್ತೆ ಅವರು ಅಲ್ಲಿ ಫೋಟೋ ತೆಗೆದು, ಅಲ್ಲೊಂದು ಫೋಟೋ ಕೊಟ್ಟಿದ್ದೆ, ಒನ್ ಒನ್ ಟೂ ಅವರೇ ಫೋಟೋ, ಕೆಲವರು ನಿಲ್ಸ್ಕೊಂಡು ಫೋಟೋ ತೆಗೆದಿದ್ದಾರೆ. ಅವರು ಒಂದು ಸಕಾಲಿಕ ಅವರನ್ನು ನಾವು ಜ್ಞಾಪಿಸಿಕೊಳ್ತೇವೆ. ಮತ್ತು ಹಾಲಪ್ಪ, ರಾಜು ಮತ್ತು ಐದು ಐದು ಜೆ ಸಿ ಬಿ ಓನರ್ಸ್ಗಳು, ಒಂದು ಟ್ರ್ಯಾಕ್ಟ್ರು ಮತ್ತು ಒಂದು ಇತರ ಒಂದು ಹತ್ತು ಜನ ನೋಟೆಡ್ ಪರ್ಸನ್ ಸಿಕ್ಕಿದ್ದಾರೆ. ಮತ್ತು ಕೆಲವು ಜನ ಎಲ್ಲ ಓಡಿ ಹೋಗಿದ್ದಾರೆ. ಅಷ್ಟು ಜನರ ಬಗ್ಗೆ ಕಾನೂನಿನಂತೆ ಕ್ರಮ ಜರುಗಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ನಾನು ಒತ್ತಾಯ ಮಾಡ್ತೇನೆ. ಇದಕ್ಕೆ ಸಂಬಂಧಪಟ್ಟವರು ದಯವಿಟ್ಟು ಸ್ಪಂದಿಸಬೇಕು, ಅವ್ರ ಬಗ್ಗೆ ಕಾನೂನು ಕ್ರಮವನ್ನು ತಗೊಳ್ಬೇಕು, ನ್ಯಾಯಾಲಯ ಸುಮೋಟೋ ಕೇಸನ್ನು ದಾಖಲಿಸಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ.
Isiri Today, voice of democracy.